ಹಾಯ್, ಹಲೋ, ನಮಸ್ಕಾರ. Welcome to VSRD Creative channel. ನಾನು ಇವತ್ತು ಸ್ನೋ ಮೂನ್ ಅನ್ನೋ ಹೆಸರು ಕೇಳಲ್ಪಟ್ಟೆ. ಯಾಕೋ ನನಗೆ ಇದು ವಸ್ತು ಅಂತ ಅನ್ನಿಸ್ತು. ಬಟ್ ಇದು ನನಗೆ ಮಾತ್ರ ವಸ್ತು, ಈ ಹೆಸರು ಮಾತ್ರ. ಆದರೆ ಈ ಸ್ನೋ ಮೂನ್ಗೆ, ಅದು ಸಹ ಈ ಸ್ನೋ ಮೂನ್ ಇದೇ ದಿನ ಫೆಬ್ರವರಿ 12, 2025, ಅಂದರೆ ಇವತ್ತೇ ಸ್ನೋ ಮೂನ್ ಅನ್ನೋದು ನಾವು ನೋಡಬಹುದು. ನಾನೇನೋ ವಸ್ತು ಅಂದ್ಕೊಂಡೆ, ಹೊಸದು ಅಂತ ಅಂದ್ಕೊಂಡೆ. ಬಟ್ ಇದು ಈ ಹುಣ್ಣಿಮೆ ದಿನ ಕಾಣಿಸ್ಕೊಳ್ಳುತ್ತೆ. ಹಾಗೂ ಇದು ಬಂದ್ಬಿಟ್ಟು ಶತಮಾನಗಳಷ್ಟು ಹಳೆಯದಾದ ಸಾಂಪ್ರದಾಯಿಕ ಹೆಸರು ಅಂತ ಹೇಳಲಾಗ್ತಾ ಇದೆ. ಬದಲಾಗುತ್ತಿರುವ ಋತುಗಳನ್ನು ಪತ್ತೆ ಹಚ್ಚಲು ಇದು ಒಂದು ಮಾರ್ಗವಾಗಿದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಸ್ನೋ ಮೂನ್ ಅಂದರೆ ಏನು, ಅದರ ಬಗ್ಗೆ ಇರುವ ಕೆಲವು ಹೆಸರುಗಳು ಹಾಗೂ ರೀಸನ್ಸ್ ಏನು ಎಂದು ಇವತ್ತು ತಿಳಿದುಕೊಳ್ಳೋಣ. ಸ್ನೋ ಮೂನ್ ಅದೇ ರೀ ಹಿಮಚಂದ್ರ. ಫೆಬ್ರವರಿಯಲ್ಲಿ ಸಂಭವಿಸುವ ಹುಣ್ಣಿಮೆಯ ಹಿಮಚಂದ್ರ. ಉತ್ತರ ಗೋಳಾರ್ಧದಲ್ಲಿ ಈ ತಿಂಗಳಿನಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಭಾರೀ ಹಿಮಪಾತದಿಂದಾಗಿ ಈ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಸ್ಥಳೀಯ ಪದ್ಧತಿಗಳು ಮತ್ತು ಹವಾಮಾನ ಪರಿಸ್ಥಿತಿಗಳಿಂದ ಪ್ರಭಾವಿತವಾಗಿರುವ ಈ ಚಂದ್ರನಿಗೆ ವಿವಿಧ ಸಾಂಸ್ಕೃತಿಕಗಳು ತಮ್ಮದೇ ಆದ ಹೆಸರುಗಳನ್ನು ಹೇಳಿಕೊಳ್ಳುತ್ತಾರೆ. ಅದೇ ಈ ಹಿಮಚಂದ್ರನಿಗೆ ಬಹಳ ಹಳೆಯದಾದ, ಶತಮಾನಗಳಷ್ಟು ಹಳೆಯದಾದ ಸಾಂಪ್ರದಾಯಿಕ ಹೆಸರು ಇದ್ದು, ಬದಲಾಗುತ್ತಿರುವ ಋತುಗಳನ್ನು ಪತ್ತೆ ಹಚ್ಚಲು ಇದು ಒಂದು ಮಾರ್ಗವಾಗಿದೆ ಎಂದು ಹೇಳಲಾಗ್ತಾ ಇದೆ. ಫೆಬ್ರವರಿಯಲ್ಲಿ ಬರುವ ಹುಣ್ಣಿಮೆಯನ್ನು ಹಿಮಚಂದ್ರ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ಸಮಯದಲ್ಲಿ, ಆಗಲೇ ಹೇಳಿದ್ನಲ್ಲ, ಉತ್ತರ ಗೋಳಾರ್ಧದಲ್ಲಿ ಸಾಮಾನ್ಯವಾಗಿ ಭಾರಿ ಹಿಮಪಾತವಾಗುತ್ತದೆ. ಆ ಕಾರಣದಿಂದಾಗಿ ಕಂಡುಬರುವ ಕೆಲವು ಬದಲಾವಣೆಗಳು, ಅದರ ಮೇಲೆ ಈ ಚಂದ್ರನನ್ನು ಹಿಮಚಂದ್ರ ಎಂದು ಕರೆಯಲಾಗುತ್ತದೆ. ಹಾಗೆ ಫೆಬ್ರವರಿಯಲ್ಲಿ ಬರುವ ಈ ಚಂದ್ರನಿಗೆ ಬಹಳಷ್ಟು ಜನ ಬಹಳಷ್ಟು ಹೆಸರುಗಳಿಂದ ಕರೆಯಲಾಗುತ್ತದೆ. ಅದರಲ್ಲಿ ನಾನು ಕೆಲವು ಇಲ್ಲಿ ಹೇಳ್ತಾ ಇದ್ದೀನಿ. ಅಮೇರಿಕನ್ ಬುಡಕಟ್ಟುಗಳು ಕೆಲವರು ಕಠಿಣ ಚಳಿಗಾಲದ ತಿಂಗಳುಗಳಲ್ಲಿ, ಮೀನ್ಸ್ ಬಹಳಷ್ಟು ಚಳಿ ಹಿಮ ಇರೋದ್ರಿಂದ ಅವರಿಗೆ ಆಹಾರದ ಕೊರತೆ ಆಗುತ್ತದೆ. ಆದ್ದರಿಂದ snow moon, star moon ಹಾಗೂ ಹಂಗರ್ ಮೂನ್ ಎಂದು ಕರೆಯಲಾಗುತ್ತದೆ. ಕರಡಿ ಚಂದ್ರನು ಸಹ ಸಾಮಾನ್ಯವಾಗಿದೆ. ಅಂದರೆ ಕರಡಿಗಳು ಮರಿಗಳಿಗೆ ಜನ್ಮ ನೀಡುವ ಋತುವನ್ನು ಗುರುತಿಸಲಾಗುತ್ತದೆ. ಸೆಲ್ಟಿಕ್ ಹಾಗೂ ಹಳೆಯ ಇಂಗ್ಲಿಷ್ ಸಂಪ್ರದಾಯಗಳು ಐಸ್ ಮೂನ್ ಅಥವಾ ಸ್ಟಾರ್ ಮೂನ್ ಎಂದು ಕರೆಯಲಾಗುತ್ತದೆ. ಫೆಬ್ರವರಿಯಲ್ಲಿ ಉಂಟಾಗುವ ಹಿಮಾವೃತ, ಬಿರುಗಾಳಿಗಳು ಮತ್ತು ಶೀತ ತಾಪಮಾನವನ್ನು ಉಲ್ಲೇಖಿಸುತ್ತದೆ ಈ ಹಿಮಚಂದ್ರ. ಈ ವರ್ಷದ ಅರ್ಥಾತ್ 2025 ಫೆಬ್ರವರಿಯಲ್ಲಿ 12ನೇ ತಾರೀಕು ಹಿಮಚಂದ್ರನು ತನ್ನ ಉತ್ತುಂಗವನ್ನು ತಲುಪುತ್ತಾನೆ. ನಮ್ಮ ನಮ್ಮ ಸ್ಥಳಗಳ ಮೇಲೆಯೂ ಹಿಮಚಂದ್ರನ ನಿಖರವಾದ ಗೋಚರಣೆಯು ಸಮಯಗಳು ಹಾಗೂ ಡಿಫ್ರೆಂಟ್ ಟೈಮಲ್ಲಿ ನಮಗೆ ಮೀನ್ಸ್ ಗೋಚರಿಸೋದು ಆ ಸ್ಥಳಕ್ಕೆ ಅನುಗುಣವಾಗಿ ನಮಗೆ ಚಂದ್ರನು ಗೋಚರಿಸುತ್ತಾನೆ. ಮಾಮೂಲಾಗಿ ಸೂರ್ಯಾಸ್ತದ ಸ್ವಲ್ಪ ಸಮಯದ ನಂತರ ಚಂದ್ರನು ಪೂರ್ವದಲ್ಲಿ ಉದಯಿಸುತ್ತಾನೆ ಮತ್ತು ಸ್ಥಳೀಯ ಸಮಯದ ಮಧ್ಯರಾತ್ರಿಯಲ್ಲಿ ತನ್ನ ಉತ್ತುಂಗವನ್ನು ತಲುಪುತ್ತಾನೆ. ಆದ್ದರಿಂದ ನಮ್ಮ ನಮ್ಮ ಸ್ಥಳಗಳಿಗೆ ಅನುಗುಣವಾಗಿ ಚಂದ್ರನ ಗೋಚರಣೆ ವಿಭಿನ್ನವಾಗಿರುತ್ತದೆ. ಹಾಗೆ ಹುಣ್ಣಿಮೆ ಯಾವ ರೀತಿ ಸಂಭವಿಸುತ್ತದೆ ಎಂದು ನಾವು ಈ ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳ್ಕೊಳ್ಳೋಣ. ಸೂರ್ಯ, ಭೂಮಿ, ಚಂದ್ರರು ಒಂದೇ ನೇರ ರೇಖೆಯಲ್ಲಿ ಒಟ್ಟುಗೂಡಿದಾಗ ಪೂರ್ಣಚಂದ್ರ ಸಂಭವಿಸುತ್ತದೆ. ಇದರಿಂದಾಗಿ ಭೂಮಿಯಿಂದ ಸಂಪೂರ್ಣ ಚಂದ್ರನು ಗೋಚರಿಸುತ್ತಾನೆ. ಈ ದಿನವನ್ನೇ ಹುಣ್ಣಿಮೆ ಎಂದು ಹೇಳಲಾಗುತ್ತದೆ. ಇದಕ್ಕೆ ಬಹಳಷ್ಟು ಶಕ್ತಿ ಇದೆ ಎಂದು ಸಹ ಹೇಳಲಾಗುತ್ತದೆ ಈ ಹುಣ್ಣಿಮೆಗಳಿಗೆ. ಹಾಗೆ ಇನ್ನೊಂದು ಆಸಕ್ತಿದಾಯಕ ಸಂಗತಿ, ಫೆಬ್ರವರಿ 2023ರ ಹಿಮಚಂದ್ರನು ವರ್ಷದ ಅತ್ಯಂತ ಚಿಕ್ಕ ಹುಣ್ಣಿಮೆಯಾಗಿದ್ದು, ಇದನ್ನು ಮೈಕ್ರೋಮೂನ್ ಹಾಗೂ ಸೂಪರ್ ಮೂನ್ ವಿರುದ್ಧ ಎಂದು ಸಹ ಕರೆಯಲಾಗಿತ್ತು ಎಂದು ಹೇಳಲಾಗ್ತಾ ಇದೆ. ಇದೇ ಸ್ನೇಹಿತರೆ, ನಾನು ಸ್ನೋ ಮೂನ್ ಬಗ್ಗೆ ತಿಳಿದುಕೊಂಡ ವಿಷಯ ಹಾಗೂ ಈ ವಿಷಯವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾದರೆ ತಪ್ಪದೇ ಈ ದಿನದ ಸ್ನೋ ಮೂನನ್ನು ನಾವೆಲ್ಲರೂ ಸಹ ವೀಕ್ಷಣೆ ಮಾಡೋಣ. ತಪ್ಪದೇ ವೀಕ್ಷಣೆ ಮಾಡಿ ಹಾಗೂ ಎಂಜಾಯ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you all.